ಎಲ್ಲ ವೀಕ್ಷಕರಿಗೂ ಭಾರತದ ಮುತ್ತು ಎಂಬ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರಗಳು. ಇವತ್ತಿನ ವಿಶೇಷ ವಿಡಿಯೋ ಏನಂದರೆ ಕಡಲೆ ಬೀಜ ಬಿತ್ತನೆ ಕಾರ್ಯಕ್ರಮ. ಕಡಲೆ ಬೀಜ ಬಿತ್ತನೆ ಮಾಡ್ತವ್ರೆ, ಶೇಂಗಾ ಬೀಜ ಬಿತ್ತನೆ ನೋಡಿ. ಇದು 50 kg ಚೀಲ, 50 kg ಶೇಂಗಾ ಬೀಜ ಇದೆ ಇಲ್ಲಿ. ಇದು ಬಿತ್ತನೆ ಮಾಡ್ತವ್ರೆ. ಯಾವ ರೀತಿ ಬಿತ್ತನೆ ಅಂದರೆ ಮಿಷಿನ್ ಮೂಲಕ ಬಿತ್ತನೆ ಮಾಡ್ತವ್ರೆ.
ಈ ಮಿಷನ್ಗೆ ಯಾವುದೇ ಪೆಟ್ರೋಲು ಅಥವಾ ಯಾವುದೇ ಡೀಸೆಲ್ ಆದರೂ ಸಹ ಬೇಡ.
ನೋಡಿ,
ಚೆಲ್ಲೋದ್ರ ಮೂಲಕನೇ ಬಿತ್ತನೆ ಮಾಡ್ಬೋದು. ಯಾವುದೇ ಖರ್ಚಿಲ್ಲ ಮಿಷನ್ನಲ್ಲಿ ಮಾಡಿದ್ರೆ. ಮಿಷನ್ ಆದರೆ.
ಈ ರೀತಿ ಮಿಷಿನ್ ಮೂಲಕ ಬಿತ್ತನೆ ಮಾಡ್ತವ್ರೆ. ಇದು 1 kg ಕಡಲೆ ಬೀಜ ಶೇಂಗಾ ಬೀಜಕ್ಕೆ 60 ರೂಪಾಯಿ ಅಂತೆ. ಈ ರೀತಿ ಮಾಡ್ತಾಯಿದ್ದಾರೆ. ಹಿಂದಿನ ಕಾಲದಲ್ಲಿ ಏರ್ ಮೂಲಕ ಬಿತ್ತನೆ ಮಾಡ್ತಿದ್ರು, ಏರ್ ಕಟ್ಬಿಟ್ಟು. ಈಗಿನ ಕಾಲದಲ್ಲಿ ಆಧುನೀಕರಣ ಆದ ತಕ್ಷಣ ಎಲ್ಲ ಚೇಂಜ್ ಆಗಬೇಕಲ್ವ, ಅದೇ ರೀತಿ ಇಲ್ಲೂ ಇದು ಸಹ ಚೇಂಜು. ಏರು ಎತ್ತು ಎಲ್ಲ ಮರ್ತ್ಬಿಟ್ಟು ಈ ರೀತಿ ಮಿಷಿನಲ್ಲೇ ಬಿತ್ತನೆ ಮಾಡ್ತವ್ರೆ. ಏನೂ ಮಾಡೋಕ್ಕಾಗಲ್ಲ. ಆಧುನೀಕರಣ ಆದ ತಕ್ಷಣ ಎಲ್ಲರೂ ಬದಲಾಗಬೇಕು. ಬದಲಾವಣೆ ಬದಲಾವಣೆ ನಿಯಮ, ಎಲ್ಲರೂ ಅದನ್ನ ಅನುಸರಿಸ್ಬೇಕು. ಆ ಕಾರಣದಿಂದ ಈ ಶೇಂಗಾ ಬೀಜವನ್ನು ಬಿತ್ತನೆ ಮಾಡ್ತಾಯಿದ್ದಾರೆ. ಒಳ್ಳೆ ಅದ್ಭುತವಾಗಿ ಮಾಡ್ತಾಯಿದ್ದಾರೆ. ಯಾವುದೇ ಕ್ರಿಮಿ ಕೀಟ ಆಗಲಿ, ಯಾವುದೇ ಹಕ್ಕಿ ಪಕ್ಕಿ ಆಗಲಿ ಈ ಬೀಜನ ಎತ್ತೋಕ್ಕೆ ಸಾಧ್ಯ ಇಲ್ಲ. ಕೈಯಲ್ಲಿ ನೆಟ್ಟರಾದರೂ ಸಹ ಹಕ್ಕಿಗಳು ಎತ್ಬಿಡ್ತದೆ ಮತ್ತು ಇರುವೆ ತಿಂದ್ಬಿಡ್ತದೆ. ಆದರೆ ಈ ಮಿಷಿನಿಂದ ಹಾಕಿದ್ರೆ ಯಾವುದೇ ಅಕ್ಕಿ ಆದರೂ ಸಹ ಯಾವುದೇ ಎತ್ತಲ್ಲ. ಇದು ನೋಡಿ, ಇಲ್ಲೊಂದು ಮತ್ತು ಇಲ್ಲೊಂದು ಅರ್ಧ ಅಡಿಗೊಂದು ಬೀಜ ಆಗ್ತದೆ, ಪಕ್ಕ ಉತ್ತದೆ ನೋಡಿ. ಒಂದು ನೋಡಿ, ಮಿನಿಮಮ್ ಒಂದು 3 ಇಂಚು ಅಳಿಸ್ತದೆ ಒಳಗಡೆ. ಅರ್ಧ ಅಡಿಗೆ ಒಂದು ಬೀಜ ಹಾಕ್ತಾರೆ, ಪಕ್ಕ ಹಾಕ್ತಾರೆ, ಪಕ್ಕ ಲೆಕ್ಕ. ನಾವು ಕೈಯಲ್ಲಿ ಹಾಕಿದ್ರು ಕೂಡ ಅಲ್ಲೊಂದು ಇಲ್ಲೊಂದು ಹಾಕ್ತೀವಿ, ಆದರೆ ಮಿಷಿನಲ್ಲಿ ಹಾಕಿದ್ರೆ ಪಕ್ಕ ಅರ್ಧ ಅಡಿಗೊಂದು ಪಕ್ಕ ಆಗ್ತದೆ. ಒಂದು ಲೈನಲ್ಲಿ 4 ಗೆರೆ ಬರ್ತದೆ, 4 ಬೀಜದ ಗೆರೆ. ಈ ರೀತಿ ಬಿತ್ತನೆ ಮಾಡ್ತವ್ರೆ. ಒಳ್ಳೆ ಫಲ ಕೊಡ್ತದೆ ಕಡಲೆ. ಇವಾಗ 100 kg ಹಾಕಿದ್ದಾರೆ ಅಂದರೆ ಮಿನಿಮಮ್ ಜಾಸ್ತಿ ಇದೊಂದು ಸುಮಾರು ಒಂದೆರಡು ಎಕ್ರೆನೇ 3 ಎಕ್ರೆನೇ ಬರ್ಬೋದು ನೋಡಿ. ಹಾಕಿದ್ದಾರೆ ಒಳ್ಳೆ ದೊಡ್ಡ ದೊಡ್ಡ ಕಾಳುಗಳು, ಅತಿ ಅದ್ಭುತವಾದ ಕಾಳುಗಳು.
ಶೇಂಗಾ ಇದರಲ್ಲಿರೋ ಪೌಷ್ಟಿಕಾಂಶಗಳು ಯಾವುದ್ರಲ್ಲೂ ಸಹ ಇಲ್ಲ. ಇದೇ ನೋಡಿ ಇವು ಆಧುನೀಕರಣದ ಮಿಷಿನು. ಇದರಲ್ಲಿ ಜೋಳನೂ ಸಹ ನಾಟಿ ಮಾಡ್ಬೋದು, ಅದೇ ರೀತಿ ಕಡಲೆ ಬೀಜನೂ ಮಾಡ್ಬೋದು. ಈ ಸೈಜಲ್ಲಿ ಯಾವುದಿದೆ ಈ ಕಡಲೆ ಬೀಜದ ದಪ್ಪದಲ್ಲಿ ಆ ರೀತಿ ಯಾವುದು ಸಹ ಮಾಡ್ಬೋದು. ಈ ಡಬ್ಬಿಯಲ್ಲಿ ಸುಮಾರು 3 kg ಇರ್ತದಂತೆ. ಇದು ನೋಡಿ, ಇಲ್ಲೇ ಅರ್ಧ ಅಡಿ ಒಂದಿದೆ. ಇದು ಇಲ್ಲಿ ಬಂದರೆ ಮತ್ತೆ ನೋಡಿ ಇಲ್ಲಿ ಓಪನ್ ಆಗುತ್ತೆ. ನೋಡಿ ಇಲ್ಲಿ ಈ ರೀತಿ ಓಪನ್ ಆದ ತಕ್ಷಣ ಒಳಗಡೆ ಆಗ್ತದೆ. ಇದು ಮಿಷಿನ್ ಆಗಿದೆ. ಈ ಮಿಷಿನ್ ತಗೋಬೇಕಂದ್ರೆ ಸುಮಾರು ಒಂದು 15,000 ಆದಂತೆ. ನೋಡೋದಕ್ಕೆ ಕೀರ್ತಿ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದಂತ. ನೋಡೋಕೆ ಚಿಕ್ಕದಾಗಿದೆ, ಆದರೂ ಸಹ ಇದಕ್ಕೆ 15,000 ಅಂತೆ. ಆದರೂ ಒಳ್ಳೆ ಸಂಪಾದನೆ ಮಾಡ್ಬೋದು. ಒಂದು ಪ್ಯಾಕೆಟ್ ಜೋಳಕ್ಕೆ 500 ರೂಪಾಯಿ ಇಸ್ತಾರಂತೆ. ಅದೇ ರೀತಿ ಕಡಲೆ ಬೀಜಕ್ಕೆ 40 ರೂಪಾಯಿ, ಇಲ್ಲ 60 ಇಲ್ಲಾಂದರೆ 100 ರೂಪಾಯಿ ಇಸ್ತಾರಂತೆ. ಇವರು ಹೋಲ್ಸೇಲ್ ರೇಟೆಲ್ಲ 60 ಮಾಡಿಕೊಡ್ತಾರೆ, ಬೇರೆ ಸೈಡು 100 ರೂಪಾಯಿ ಹೇಳ್ತಾರಂತೆ. ಅದಕ್ಕೆ ಇವ್ರನ್ನೇ ಕರೆಸ್ಬಿಟ್ಟಿದ್ದಾರೆ. ಸುಮಾರು 2 ದಿನದ ಕಾಲ ಮಾಡ್ಬೇಕನ್ಸುತ್ತೆ. ಇಲ್ಲಿಂದ ಅಲ್ಲಿಗೆ ಆಗ್ಬೇಕಾದ್ರೆ 2 ದಿನ ಆಗುತ್ತೆ. ಮಾಡ್ತಾರೆ, ಏನು ತೊಂದರೆ ಇಲ್ಲ. ಆದರೆ ಏನೋ ಒಂದು ಆಧುನೀಕರಣ ಈ ರೀತಿ ಆದ್ದರಿಂದ ರೈತರ ಕೆಲಸ ಇಲ್ಲದೆ ಆಗ್ಬಿಟ್ಟಿದೆ. ಇವಾಗ ಈ ಕಡಲೆ ಬೀಜ ಹಾಕಬೇಕಾದ್ರೆ ಸುಮಾರು ಒಂದು 10 ಜನ ಹೆಣ್ಣಾಳು ಬೇಕಾಯ್ತಿತ್ತು, ಒಂದು 5 ಜನ ಗಂಡಾಳು ಬೇಕಾಯ್ತಿತ್ತು. ಇಷ್ಟು ಒಂದು 15 ಜನಕ್ಕೆ ಕೆಲಸ ಸಿಗ್ತಿತ್ತು. ಆದರೆ ಈ ಮಿಷಿನಿಂದ ಅವರೊಬ್ಬರಿಗೆ ಕೆಲಸ ಸಿಗ್ತಾಯಿದೆ. ಅದೊಂದು ನಮಗೆ ದುರದೃಷ್ಟ ಅಂತ ಸಹ ಕರೀಬೋದು, ಹೇಳ್ಬಹುದು. ಹಿಂಗಾಗ್ಬಿಟ್ಟಿದೆ ಇವು ಆಧುನೀಕರಣ ಆದಮೇಲೆ ಏನೂ ಮಾಡೋಕ್ಕಾಗಲ್ಲ. ಕಾಲ ಬದಲಾವಣೆ, ನಿಯಮ ಬದಲಾವಣೆ ಅಂದಾಗೆ ನಾವು ಸಹ ಬದಲಾವಣೆ ಆಗಬೇಕು. ಅದರಿಂದ ಕಾಲಕ್ಕೆ ತಕ್ಕಂತೆ ನಾವು ನಡೀಬೇಕು. ಇದು ಬಂದು ಡ್ರಿಪ್ ನೀರು ವ್ಯವಸ್ಥೆ, ಹನಿ ನೀರಾವರಿ. ನಾವು ಹಳ್ಳಿ ಸೈಡು ಈಗ ಕೂಡ ನೀರುಗಳನ್ನ ಕಟ್ಟೋ ಮೂಲಕ, ನೀರು ಹಾಯ್ಸೋದ್ ಮೂಲಕ ನೀರು ಕಟ್ತಾಯಿದ್ವಿ. ಆದರೆ ಇವು ನಮ್ಮೂರಲ್ಲೂ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ, ಒಂದು ಬದಲಾವಣೆ ಆಗಿದೆ. ಹನಿ ನೀರಾವರಿ ವ್ಯವಸ್ಥೆ ಅತಿ ಹೆಚ್ಚಾಗಿದೆ. ಇದೇ ಒಳ್ಳೆಯದು, ಯಾಕಂದರೆ ನೀರು ಎಷ್ಟು ಬೇಕೋ ಅಷ್ಟೇ ಮಾತ್ರ ಪೂರೈಕೆ ಮಾಡ್ತಾರೆ. ನೀರು ಕಟ್ಟೋದ್ರಿಂದ, ನೀರು ಅತಿಯಾಗಿ ಬಳಸೋದ್ರಿಂದ ನೀರು ವೇಸ್ಟೇಜ್ ಆಗ್ತದೆ. ಈ ಹನಿ ನೀರಾವರಿ ಮಾಡಿಕೊಂಡ್ರೆ ಬೆಸ್ಟ್ ಅನ್ಬೋದು. ನೀರು ಕಟ್ಟೋ ಕೆಲಸ ಸಹ ಇರಲ್ಲ. ನಾವು ನೀರು ಹಾಯಿಸೋ ಕೆಲಸ ಆದರೆ ನೈಟು 3 ಗಂಟೆ ಕರೆಂಟ್ ಬರ್ತದೆ, 2 ಗಂಟೆ ಕರೆಂಟ್ ಬರ್ತದೆ. ನೈಟೆಲ್ಲ ಎದ್ದು ಕಟ್ಟಬೇಕು, ಹಲವಾರು ತೊಂದರೆಗಳಿರ್ತದೆ. ಆದರೆ ಈ ರೀತಿ ಹನಿ ನೀರಾವರಿ ಕೆಲಸ ಮಾಡಿಕೊಂಡ್ರೆ ಯಾವುದೇ ತೊಂದರೆಗಳಿರಲ್ಲ. ಶಿಸ್ತಾಗಿ ಗೇಟ್ ವಾಲ್ಗಳಿದೆ, ಅಲ್ಲಲ್ಲಿ ಗೇಟ್ ವಾಲ್ಗಳಿದೆ, ಅಲ್ಲಲ್ಲಿ ಗೇಟ್ ವಾಲ್ ಆನ್ ಮಾಡಿಬಿಟ್ಟು ಶಿಸ್ತಾಗಿ ಮನೇಲಿ ಮಲಗಿದ್ಬಿಟ್ಟು ಬೆಳಗ್ಗೆ ಎದ್ದು ಬಂದು ಆಫ್ ಮಾಡ್ಬೋದು ಅಷ್ಟೇ. ಈ ಹನಿ ನೀರಾವರಿ ವ್ಯವಸ್ಥೆಯೂ ಸಹ ಒಳ್ಳೆ ಅದ್ಭುತವಾಗಿದೆ. ಎಲ್ಲ ಫುಲ್ ಹನಿ ನೀರಾವರಿ ಮಾಡಿಸ್ಕೊಂಡಿದ್ದಾರೆ. ಏನು ಮಿನಿಮಮ್ ಒಂದು ಏಕರ್ಗೆ 40,000 ಆಗ್ಬೋದು ಅಷ್ಟೇ. ಸಬ್ಸಿಡಿ ಕೊಡ್ತಾರೆ, ಅದರಲ್ಲಿ ಸಹ ಮಾಡ್ಕೋಬೋದು. ನೋಡಿದೆ ಗೇಟ್ ವಾಲು, ಹನಿ ನೀರಾವರಿ ಗೇಟ್ ವಾಲು. ಯಾವ್ದು ಬೇಕೋ ಯಾವ ಕಡೆ ಬೇಕೋ ಆ ಥರ ಗೇಟ್ ವಾಲ್ ಹೊಡ್ಕೋಬೋದು.
ಇದು ಇಪ್ಪನೇರಳೆ ಸೊಪ್ಪು. ಇದು ಕುರಿಗಳು ಸಾಕ್ತಾಯಿದ್ದಾರೆ. ಅದು ಹಿಂದೆ ಅವತ್ತು ಮಾಡಿದ್ನಲ್ಲ ಆ ವಿಡಿಯೋದಲ್ಲಿ, ಆ ಕುರಿಗಳಿಗೆ ಇದು ಇಪ್ಪನೇರಳೆ. ಅಂದರೆ ಇದನ್ನು ಎರೆಹುಳಿಗೂ ಸಹ ಹಾಕ್ತಾರೆ. ಇನ್ನು ನಾವು ಇನ್ನೊಂದು ಸ್ವಲ್ಪ ದೊಡ್ಡ ದೊಡ್ಡದಾದ ತಕ್ಷಣ ಒಂದು ಕಡೆಯಿಂದ ಕಟಾವು ಮಾಡ್ಕೊಬರ್ತಾರೆ, ಇನ್ನೊಂದು ಕಡೆಯಿಂದ ಚಿಗುರ್ಕೊ ಬರ್ತದೆ. ಅದೇ ರೀತಿ ನೋಡಿ, ಅದೊಂದು ಸೊಪ್ಪು, ಅದೇನು ಸೊಪ್ಪು ಅಂತ ಸ್ವಲ್ಪ ಗೊತ್ತಾಗಿಲ್ಲ. ಅತಿ ಅದ್ಭುತವಾದ ಸುಂದರವಾಗಿ ಪ್ರಕೃತಿ ವಿಸ್ಮಯವಾಗಿದೆ, ಹಚ್ಚ ಹಸಿರಿನಿಂದ ಕೂಡಿದೆ. ಸುತ್ತಮುತ್ತ ಬೆಟ್ಟಗಳು, ಮಧ್ಯದಲ್ಲಿ ಇಲ್ಲ ಇದನ್ನು ವಾತಾವರಣ ಅತಿ ಅದ್ಭುತವಾದ ವಾತಾವರಣ. ಅದು ಮೇನ್ ರೋಡ್ ಆಗಿದೆ. ಮೇನ್ ರೋಡ್ ಅಂತಲ್ಲ, ಒಂದು ಎಲ್ಲಿಗೆ ಹೋಗೋ ರೋಡು ಮೇನ್ ರೋಡ್ ಅಂತ ತಿಳ್ಕೊಬೇಕು. ನಮ್ಮ ಪಾಲಿಗೆ ಅದು ಮೇನ್ ರೋಡನ್ನೇ. ನೋಡು, ಅದು ಮಸಾಲೆ ಕಡ್ಡಿ ಅಂತ, ಸೀಮೆ ಕಡ್ಡಿ ಅಂತಾರೆ. ಅದನ್ನೂ ಸಹ ಕುರಿಗೆ ಕಟ್ ಮಾಡಿ ಮಾಡಾಕ್ತಾರೆ. ಅದು ಹಿಂದೆ ಮಾಡಿದ್ನಲ್ಲ ಆ ವಿಡಿಯೋದಲ್ಲಿ. ಅದೇ ರೀತಿ ಎಲ್ಲ ಇವಾಗ ಚಿಕ್ಕ ಚಿಕ್ಕದಾಗಿ ತೆಂಗಿನ ಸಸಿ ಹಾಕ್ಬಿಟ್ಟಿದ್ದಾರೆ. ಇನ್ನೊಂದು 4 ವರ್ಷ ಅನ್ನೋದ್ಲೆ ಅದು ಈ ಸೈಜಿಗೆ ಬರ್ತದೆ, ಈ ಮಟ್ಟದಲ್ಲಿ ಬೆಳೀತದೆ. ನಂತರ ಎಳನೀರು ಕೂಡ ಮಾರ್ಬೋದು. ಏನಿದ್ರು ಇವತ್ತು ಎಳನೀರು ನಮ್ಮ ಹತ್ರ ಇಸ್ಕೊಂಡು ಹೋಗಿ ರೈತರ ಹತ್ರ 20 ರೂಪಾಯಿ ಇಸ್ಕೊ ಹೋಗ್ತಾರೆ, ಮಾರ್ಕೆಟಲ್ಲಿ 50 ಮಾರ್ತಾರೆ. ಆದರೂ ಏನು ಲಾಸ್ ಇಲ್ಲ, ಮಾರ್ಬೋದು. ಎಲ್ಲ ಫುಲ್ ಎಳನೀರು ಗಿಡ ಹಾಕ್ಬಿಟ್ಟಿದ್ದಾರೆ. ಈ ರೀತಿ ಮಾಡಬೇಕು ವ್ಯವಸ್ಥೆ ತೋಟಕ್ಕಂದರೆ. ಯಾವುದೇ ಹಳ್ಳಿ ಆಗಲಿ ಸಿಟಿ ಆಗಲಿ ಈ ರೀತಿ ಮಾಡಿಕೊಂಡ್ರೆ ಯಾವುದೇ ಮೋಸ ಆಗಲ್ಲ. ಇವಾಗ ಜೋಳ ನೋಡಿ, ಕಡಲೆ ಬೀಜ ಹಾಕ್ತವ್ರೆ. ಕಡಲೆ ಬೀಜದಲ್ಲಿ ದುಡ್ಡು ಬರ್ದಿರೆ ತೆಂಗಿನಕಾಯಿ ಗಿಡದಲ್ಲಿ ಬರ್ತದೆ, ತೆಂಗಿನಕಾಯಿ ಗಿಡದಲ್ಲಿ ಹೋದ್ರೆ ಕಡಲೆ ಬೀಜದಲ್ಲಿ ಬರ್ತದೆ. ಅದೇ ರೀತಿ ಕುರಿಯಲ್ಲಿ ಬರ್ತದೆ, ಕುರಿಯಲ್ಲಿ ಅದ್ರೋದ್ರೆ ಇಲ್ಲಿ ಬರ್ತದೆ. ಹೆಂಗಾದ್ರೆ ಇದ್ಕೋಬೋದು. ಈ ರೀತಿ ಟೆಕ್ನಿಕ್ ಮೂಲಕ ಹಿಡಿದ ಮೂಲಕ ನಾವು ತಲೆ ಓಡಿಸಿ ಕೆಲಸ ಮಾಡಬೇಕು. ನಮ್ಮ ಹಳ್ಳೀಲಿ ಸಹ ಹಾಕ್ತಾರೆ ರಾಗಿ ಗಿಡಗಳು. ರಾಗಿ ಬಿತ್ಬಿಟ್ಟು ಅದ್ರ ಸಾಲು ಹೊಡ್ಬಿಡ್ತಾರೆ. ಅಂದರೆ ಅವರೆ, ಸೆಣಬು ಮತ್ತು ಅರಳು ಎಲ್ಲ 4 ರೀತಿ ಬಿತ್ತನೆ ಮಾಡ್ತಾರೆ. ಅವಾಗ ಅವರೆ ಹೋದರೆ ರಾಗಿ ಬರ್ತದೆ, ರಾಗಿ ಹೋದರೆ ಏನೊಂದು ಬರ್ತದೆ. ಎಲ್ಲ ಬಂದರೂ ಒಳ್ಳೆಯದೇ ನಮಗೆ. ಆದರೆ ಒಂದು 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 ಹೋದ್ರೆ ಒಂದು ಬರ್ತದೆ. ಅದೊಂದು ಹಿಂದಿನ ಕಾಲ ಸೈಕಾಲಜಿ ಟ್ರಿಕ್ಸು ಅಂತ. ಮೇಲಿನ ಎಲ್ಲ ವಿಡಿಯೋ ಸಹ ಪ್ರಕೃತಿ ದತ್ತವಾಗಿ ವಿಡಿಯೋವಾಗಿದ್ದು, ಈ ಚಾನಲನ್ನು ವೀಕ್ಷಿಸುವಂತಹ ಎಲ್ಲ ವೀಕ್ಷಕರಿಗೂ ಸಹ ಧನ್ಯವಾದಗಳು.